ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಹೊಸ ವರ್ಷದ ಎರಡನೇ ದಿನ ಇವತ್ತು ದತ್ತಧಾರೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ, ಇವತ್ತು ಅತ್ಯಂತ ವಿಶೇಷವಾದ ದಿನ, ವರ್ಷದೊಡಕು ಅಂತ ಹೇಳ್ತಾರೆ. ಅಂದರೆ ವರ್ಷದಲ್ಲಿ ಏನು ನಡೀಬೇಕೋ ಅವೆಲ್ಲವನ್ನು ಕೂಡ ನಾವಿವತ್ತು ಸಂಕಲ್ಪ ಮಾಡ್ಕೊಳ್ಬಹುದಂತೆ. ಇವತ್ತೇನು ಸಂಕಲ್ಪ ಮಾಡ್ಕೊಳ್ತೀವಿ, ಎದ್ದ ತಕ್ಷಣ ನಾವು ಯಾವ ರೀತಿ ನಡಿತೀವಿ ಆ ರೀತಿ ವರ್ಷವೆಲ್ಲ ನಡಿತೀವಿ ಅಂತ ನಮ್ಮ ಹಿರಿಯರು ಹೇಳೋರು. ನಾವು ಬೇಕು ಅಂತ ವರ್ಷದೊಡಕಿನ ದಿನ ಹಿರಿಯರಿಂದ ಬೈಸ್ಕೊಳ್ತಾ ಇದ್ವಿ ಅಂತ. ಅವರು ನಮ್ಮ ತಂದೆ ತಾಯಿಗಳು, ಚಿಕ್ಕಪ್ಪ ಚಿಕ್ಕಮ್ಮಂದರು ಯಾರಾದರೂ ಇದ್ದರೆ ಅವ್ರ ಕೈಲಿ ಹೋಗಿ ನಮಸ್ಕಾರ ಹಾಕಿ ಅವರಿಂದ ಏನಾದರೂ ಒಂದು ಬೈಗುಳವನ್ನು ಕೇಳ್ತಾ ಇದ್ವಿ. ಇವತ್ತು ಅಕಸ್ಮಾತ್ ಅಪ್ಪ ಅಮ್ಮ ಬೈದರೆ ಮಕ್ಕಳು ಕೋಪ ಮಾಡ್ಕೊಂಡು ಊಟ ಬಿಟ್ಬಿಡ್ತಾರೆ. ಅಪ್ಪ ಅಮ್ಮ ಅಂದರೆ ಮಕ್ಕಳಿಗೆ ಹೆದರ್ಕೊಳ್ಳೋ ಅಂತಹ ಒಂದು ಪರಿಸ್ಥಿತಿ ಉಂಟಾಗಿದೆ. ಅಂತಹ ಒಂದು ವಿಚಾರವನ್ನು ಇವತ್ತು ನಾನು ಮಾತಾಡ್ತೀನಿ. ಕಾರಣ ಏನು, ಮಕ್ಕಳು ಈ ರೀತಿ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನು ಈ ಒಂದು 2-3 ವಿಚಾರಗಳನ್ನು 2-3 ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಮಕ್ಕಳು ಹುಟ್ಟುತ್ತಾರೆ, ಹುಟ್ಟುತ್ತಾ ಅವರಿಗೆ ಜಾತಕ ಬರೆಸ್ತೀವಿ. ಆ ಜಾತಕದಲ್ಲಿ ದೋಷ ಇದೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಆ ದೋಷ ಎಲ್ಲಿಂದ ಬಂತು ಮಗುವಿಗೆ? ಅದಿನ್ನ ಹುಟ್ಟಿದೆ, ನಡೆದೇ ಇಲ್ಲ, ಅದಕ್ಕೆ ಪ್ರಪಂಚದ ಜ್ಞಾನವೇ ಇಲ್ಲ. ಇಂಥ ಸಂದರ್ಭದಲ್ಲಿ ಹುಟ್ಟತಾನೆ ದೋಷ ಎಲ್ಲಿಂದ ಬಂತು? ಮೇಷರಾಶಿಯಲ್ಲಿ ಅಥವಾ ಸಿಂಹರಾಶಿಯಲ್ಲಿ ಅಥವಾ ಧನುರ್ರಾಶಿಯಲ್ಲಿ ಹುಟ್ಟಿದ್ರೆ ಮಕ್ಕಳನ್ನು, ಅಥವಾ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದ್ರೆ ಮಕ್ಕಳನ್ನು ಗೋಪ್ರಸವ ಶಾಂತಿ ಅಂತ ಮಾಡಿಸಿ ಅಂತ ಹೇಳ್ತಾರೆ ಜನರಲ್ಲಾಗಿ. ಇಂತಹ ಸಂದರ್ಭ ಅಭುಕ್ತ ಮೂಲ ಅಂತ ಹೇಳ್ತಾರೆ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಎಲ್ಲ ಇರುತ್ತೆ, ಆದರೆ ಏನೂ ಅನುಭವಿಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ? ಹುಟ್ಟಿದ ಮಕ್ಕಳು ಹುಟ್ಟುತ್ತಾ ಅವರು ಅವಾಗ ಹುಟ್ಟಿರೋರು ದೋಷವನ್ನು ಹೊತ್ಕೊಂಬರ್ತಾರೆ ಯಾಕೆ? ನನ್ನ ಮಗ, ನಾನು ತುಂಬ ಧರ್ಮಿಷ್ಠನಾಗಿದ್ದೀನಿ, ನನ್ನ ಮಗನಿಗೆ ದೇವರು ಅಂದರೆ ಆಗೋದಿಲ್ಲ ಯಾಕೆ? ಇದು ಹಲವಾರು ಜನಗಳ ಪ್ರಶ್ನೆ. ಜಾತಕದಲ್ಲಿ ಏನು ದೋಷ ಇದೆ ನೋಡಿ ಗುರುಗಳೇ ಅಂತ ಜಾತಕ ತರ್ತಾರೆ. ಜಾತಕದಲ್ಲಿ ದೋಷ ಇರೋದಿಲ್ಲ.
ದೋಷ ಎಲ್ಲಿರುತ್ತೆ ಅಂತಂದರೆ ನಮ್ಮ ಪೂರ್ವ ಜನ್ಮದಲ್ಲಿ ದೋಷ ಇರುತ್ತೆ. ನಾವು ಅವರಿಗೆ ಮಕ್ಕಳಾಗಿ ಹುಟ್ಟಿರ್ತೀವಿ ಹಿಂದಿನ ಜನ್ಮದಲ್ಲಿ, ಆವಾಗ ನಾವು ಅವ್ರಿಗೆ ಅಡಮೆಂಟ್ ಆಗಿರ್ತೀವಿ. ಅಪ್ಪ ಅಮ್ಮಂದ್ರಿಗೆ ನಾವು ಮಾತು ಕೇಳಿರೋದಿಲ್ಲ, ನಾವು ಅವ್ರಿಗೆ ತುಂಬ ನೋವು ಕೊಟ್ಟಿರ್ತೀವಿ ಹಿಂದಿನ ಜನ್ಮದಲ್ಲಿ. ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಮಾಂ ಪಾಹಿ ಮುರಾರೇ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಈ ಒಂದು ಸಂದರ್ಭ ಏನು ಅಂದರೆ, ನಾನು ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದೆ ಅದನ್ನು ಮತ್ತೆ ನಾನು ಅನುಭವಿಸೋವರೆಗೂ ನನಗೆ ಮುಕ್ತಿ ಇಲ್ಲ. ಯಾರಾದರೂ ನನಗೆ ಮೋಸ ಮಾಡಿದ್ದಾರೆ ಅಂತಂದರೆ ನಾನು ಹಿಂದಿನ ಜನ್ಮದಲ್ಲಿ ಅವರಿಗೆ ಮೋಸ ಮಾಡಿದ್ದೀನಿ, ಅದಕ್ಕೆ ಈ ಜನ್ಮದಲ್ಲಿ ಅವರು ಈ ರೂಪದಲ್ಲಿ ಬಂದಿದ್ದಾರೆ. ಇದಿಷ್ಟೇ ಜಿಸ್ಟ್ ಆಫ್ the story. ನಮ್ಮ ಜನ್ಮ ರಹಸ್ಯ ಏನಪ್ಪ ಅಂತಂದರೆ, ನಾವಿವತ್ತೇನಾದರೂ ಅನುಭವಿಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ನಮ್ಮ ಪೂರ್ವ ಜನ್ಮವೇ ಕಾರಣ. ಯಾರೇ ನೋಡಿದ್ದಾರೆ ಪೂರ್ವ ಜನ್ಮ? ಯಾರೂ ನೋಡಿಲ್ಲ. ಮುಂದಿನ ಜನ್ಮ ಯಾರು ನೋಡಿದ್ದಾರೆ? ಯಾರೂ ನೋಡಿಲ್ಲ. ಆದರೆ ಅನುಭವ ಏನು ತಿಂತೀವಿ, ನಾವೇನು ನೋವು ತಿಂತೀವಿ, ನಾವೇನು ಸುಖ ಪಡ್ತೀವಿ, ನಾವು ಎಲ್ಲಿ ಅನ್ನ ತಿಂತೀವಿ, ಆ ಅನ್ನದ ಮೇಲೆ ನಮ್ಮ ಹೆಸರು ಬರೆದಿದ್ರೆ ಮಾತ್ರ ತಗೊಳ್ಳೋಕ್ಕೆ ಸಾಧ್ಯ. ಮನೆ ತುಂಬ ನಗ ನಾಣ್ಯ ಕೋಟ್ಯಾಂತರ ರೂಪಾಯಿಗಳಿದ್ದರೂ ಕೂಡ ಮನೆಯಲ್ಲಿ ಮಗ ಒಬ್ಬ ಕೆಟ್ಟ ದಾರಿ ಹಿಡಿದಿದ್ದಾನೆ ಅಂತಂದರೆ ಅವೆಲ್ಲವೂ ವ್ಯರ್ಥವಾಗಿ ಬರೀ ವ್ಯಸನ ಬರೋಕ್ಕೆ ಶುರುವಾಗುತ್ತೆ. ಇದನ್ನು ಹೇಗಪ್ಪ ಬದಲಾಯಿಸ್ಕೊಳ್ಳೋದು? ಯಾರೋ ಕೇಳಿದರು, ಕರ್ಮ ಫಲವನ್ನು ನೀನು ಅನುಭವಿಸಲೇಬೇಕು ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲೇ ಹೇಳಿದಾನೆ, ನೀವು ಆ ಕರ್ಮ ದೋಷವನ್ನು ನಿವಾರಣೆ ಮಾಡ್ತೀನಿ ಅಂದರೆ ಹೇಗೆ ಸಾಧ್ಯ? ಯಾರು ನಿವಾರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಕರ್ಮವನ್ನು. ಕರ್ಮ ಫಲವನ್ನು ಅನುಭವಿಸಿಯೇ ತೀರಬೇಕು. ಅದಕ್ಕೆ ಹೇಳ್ತಾರೆ, ನಮ್ಮ ಜೀವನದಲ್ಲಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ನಮ್ಮ ಕರ್ಮ ಅದೇ ಅಧಿಕಾರಯುತವಾಗಿ ನಮ್ಮನ್ನು ಬಾಧೆ ಕೊಡ್ತಾ ಇರುತ್ತೆ. ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಫಲಗಳನ್ನು ಹಂಚಿದ್ರೆ ಈ ಜನ್ಮದಲ್ಲಿ ಪುಣ್ಯ ಪುರುಷರ ಸಹವಾಸವೇ ನನಗೆ ಸಿಗ್ತಾ ಹೋಗುತ್ತೆ. ನಾನು ಪೂರ್ವ ಜನ್ಮದಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಅಗೌರವವನ್ನು ಕೊಟ್ಟಿದ್ರೆ ಈ ಜನ್ಮದಲ್ಲಿ ಮಕ್ಕಳು ನಮಗೆ ಅದೇ ರೀತಿಯಾದ ಮಕ್ಕಳು ಹುಟ್ಟುತ್ತಾರೆ. ನಾವು ಅವ್ರನ್ನ ಹಿಡ್ಕೊಂಡು ಹೊಡೆಯೋದಾಗಲಿ ಬಡಿಯೋದಾಗಲಿ ಹಾಸ್ಟ್ಲಿಗೆ ಹಾಕೋದಾಗಲಿ ಮಾಡೋದ್ರಿಂದ ಬದಲಾವಣೆ ಆಗುತ್ತೆ ಅಂತ ಅಂದ್ಕೊಳ್ಬೇಡಿ. ಹಾಗಾದರೆ ಏನು ಮಾಡಬೇಕು ಪೂರ್ವಜನ್ಮ ಕರ್ಮಗಳನ್ನು ಕಡ್ಕೊಳ್ಳೋದಕ್ಕೆ? ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಸದ್ಗುರು ಪಾದೋದಕಂ ಪಾವನಂ ಶುಭಂ ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತಕಳೇಭರೆ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಃ ಸಾಲಿಗ್ರಾಮಶಿಲಾವಾರಿ ಪಾಪಹಾರಿ ವಿಶೇಷತಃ ಆಜನ್ಮಕೃತ ಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ.
ಸಾಲಿಗ್ರಾಮ ಸೇವೆಯನ್ನು ಮಾಡೋದ್ರಿಂದ, ಗುರುವಿನ ಪಾದೋದಕವನ್ನು ಸ್ವೀಕಾರ ಮಾಡೋದ್ರಿಂದ, ನಮ್ಮ ಜೀವನದಲ್ಲಿ ನಿತ್ಯ ದೇವಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಪೂರ್ವಾರ್ಜಿತವಾದ ಕರ್ಮಗಳನ್ನು ಕಳ್ಕೊಳ್ಬಹುದು. ಮಗ ಈ ರೀತಿ ಮಾಡ್ತಾ ಇದ್ದಾನೆ, ಮಗನ್ನ ತಿದ್ದಕ್ಕೆ ನಾನೇನು ಮಾಡಬೇಕು? ಅವನೇನೋ ಮಾಡಲ್ಲ, ನಾನು ಹೋಗಿ ಅಶ್ವತ್ಥ ಪ್ರದಕ್ಷಿಣೆ ಮಾಡಲಾ ಅಂತ ಕೇಳ್ತಾರೆ. ಊಟ ನಾನು ಮಾಡಿದ್ರೆ ಮಗನ ಹೊಟ್ಟೆ ತುಂಬುತ್ತೆ ಅನ್ನೋದಾದರೆ ನಾನೇನು ಬೇಕಾದರೂ ಮಾಡಬಹುದು. ಹಾಗಾದರೆ ಏನು ಮಾಡಬೇಕು? ನಾಳೆ ಸಂಚಿಕೆಯಲ್ಲಿ ತಿಳಿಸ್ತೀನಿ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.